ಈಶಾ ನಾಟ್ಯ ಕಲಾ ಅಕಾಡೆಮಿ ನೀವು ಮತ್ತು ನಿಮ್ಮ ಮಕ್ಕಳು ಒಳ್ಳೆಯ ನೃತ್ಯ ಹಾಗೂ ಸಂಗೀತವನ್ನ ಕಲಿಯಬೇಕಾದ್ರೆ ನಾಟ್ಯ ಕಲಾ ಅಕಾಡೆಮಿಗೆ ಒಮ್ಮೆ ಭೇಟಿ ನೀಡಿ ನಮ್ಮ ಕಲಾ ಅಕಾಡೆಮಿಯಲ್ಲಿ ಭರತನಾಟ್ಯ ಶಾಸ್ತ್ರೀಯ ನೃತ್ಯ ಸಂಗೀತ ಜನಪದ ಸಂಗೀತ ಹೇಳಿಕೊಡಲಾಗುತ್ತದೆ ವಿಳಾಸ ಪೊಲೀಸ್ ಸ್ಟೇಷನ್ ಹಿಂಭಾಗ ವೆಂಕಟೇಶ್ವರ ಬಡಾವಣೆ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಹತ್ತಿರ ಶ್ರೀನಿವಾಸಪುರ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9019101834 ಗಂಜಿಗುಂಟೆ ಗ್ರಾಮದಲ್ಲಿ ಪುಟ್ಟು ಆಂಜಿನಪ್ಪನವರ ಹುಟ್ಟುಹಬ್ಬ ಅದ್ದೂರಿಯಾಗಿ ಆಚರಣೆ ಶಿಡ್ಲಘಟ್ಟ ತಾಲೂಕಿನ ಸಮಾಜ ಸೇವಕರಾದ ಪುಟ್ಟು ಆಂಜಿನಪ್ಪನವರ ಹುಟ್ಟುಹಬ್ಬವನ್ನು ಶಿಡ್ಲಘಟ್ಟ ತಾಲೂಕಿನ ಗಂಜಿಗುಂಟೆ ಗ್ರಾಮದಲ್ಲಿ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು ಗಂಜಿಗುಂಟೆ ಗ್ರಾಮದಲ್ಲಿ ಪುಟ್ಟು ಆಂಜಿನಪ್ಪನವರ ನಲವತ್ತ್ ಎಂಟನೇ ವರ್ಷದ ಹುಟ್ಟುಹಬ್ಬವನ್ನು ಪುಟ್ಟು ಆಂಜಿನಪ್ಪ ಅಭಿಮಾನ ಬಳಗ ಹಾಗೂ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಕೇಕ್ ಕತ್ತರಿಸುವ ಮೂಲಕ ಆಚರಣೆ ಮಾಡಿದರು ఇన్ను అదే సందర్భా గంజిగుంటే గ్రామద మాజి గ్రామ పంచాయతి సదస్యరు జిఎల్ వసంత్ కుమార్ తిప్పణ రమకృష్ణప్ప బీరూరు రమయ్య అంగడి శ్రీనివాస్ మునస్వమిరెడ్డి మైక్సేట్ బాబాజాన్ అంజినప్ప దేవగుట్టహల్ మారపరెడ్డి నరసింహరెడ్డి క్యసిర శ్రీనివాస రెడ్డి వేమగల్ మెకనిక్ నరసింహరెడ్డి రమరెడ్డి లక్కెనహలి గ్రామ సుబ్బరయప్ప నరసింహరెడ్డి ನಾಗರೆಡ್ಡಿಹಳ್ಳಿ ಕೋಟೆ ನಾಗರಾಜ್ ಕೊಂಡರಾಜನಹಳ್ಳಿ ಸುಬ್ರಾಯಪ್ಪ ಮತ್ತು ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು ಶಿಲ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಹುಟ್ಟು ಐನಪ್ಪ ಅವರು ಹುಟ್ಟುಹಬ್ಬದ ಕಾರ್ಯಕ್ರಮ ಗಂಜಗುಂಟೆ ಗ್ರಾಮದಲ್ಲಿ ಸರ್ಕಲಲ್ಲಿ ಹಮ್ಮಿಕೊಂಡಿದ್ದೀವಿ ಇವತ್ತು ವಿಶೇಷವಾಗಿ ಯಾಕಪ್ಪ ಹುಟ್ಟು ಹಬ್ಬ ಮಾಡಬೇಕು ಅಂತಂದರೆ ಹದಿನೈದು ವರ್ಷಗಳ ಸುದೀರ್ಘ ಕಾಲದಿಂದ ಅವರು ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಈ ತಾಲೂಕಿಗೆ ಅಪಾರವಿಂದ ಒಂದು ಕೊಡುಗೆ ಕೂಡ ಸಹ ಇದೆ ಕೊಡುಗೆ ಏನಪ್ಪ ಅಂತಂದರೆ ಒಂದು ಶಸ್ತ್ರ ಚಿಕಿತ್ಸೆ ಆಗಿರ್ಬೋದು ಕಣ್ಣು ಆಪರೇಷನ್ ಆಗಿರ್ಬೋದು ಮೂ ಮೂಳೆ ಆಪರೇಷನ್ ಆಗಿರ್ಬೋದು ಇಂತಹದ್ದನ್ನು ಹಲವಾರು ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ದೇವರು ಆಶೀರ್ವಾದ ಮಾಡಬೇಕು ಹುಟ್ಟು ಹಬ್ಬದ ಆಚರಣೆ ಮಾಡ್ತಾ ಇದ್ದೇವೆ ಆಚರಣೆ ಮಾಡಿ ಅವ್ರ ಕುಟುಂಬಕ್ಕೆ ದೈವ ಕೃಪೆ ಎಂದೆಂದಿಗೂ ಇದೇ ಥರ ಇರಲಿ ಅಂತ ಭಾವಿಸ್ತೇನೆ ಎರಡು ಸಾವಿರದ ಮುಂದಿನ ಚುನಾವಣೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಶಾಸಕರಾಗಿ ಅವರು ಜನ ಅಭಿಪ್ರಾಯನ ಗಳಿಸಿದ್ದಾರೆ ಶಾಸಕರಾಗಬೇಕು ಅಂತ ಇವತ್ತು ಬಯಸ್ತಾ ಇದ್ದೇವೆ ಹುಟ್ಟು ಹಬ್ಬದ ಆಚರಣೆ ಪ್ರಯುಕ್ತ ಇವತ್ತು ಗಂಜಗುಂಡೆ ಸಾರಿಗೆ ಅನ್ನ ಸಂತರ್ಪಣೆ ಮತ್ತು ಕೇಕ್ ಕಟ್ ಮಾಡೋ ಮುಖಾಂತರ ವಿಜೃಂಭಣೆಯಾಗಿ ಸಾರ್ವಜನಿಕರ ಮೂಲಕ ಆಚರಣೆ ಮಾಡಲಾಯಿತು ನನ್ನ ಹೆಸರು ವಸಂತಕುಮಾರ್ ಗಂಜಗುಂಟೆ